Hi friends, welcome to Sahana Kairuchi. ಇವತ್ತು ನೋಡ್ರಿ ಫ್ರೆಂಡ್ಸ್, ನಾವು breakfast ಗೆ ಒಂದು ಸೂಪರ್ ರೆಸಿಪಿ ತೋರಿಸ್ಕೊಡ್ತಾ ಇದ್ದೀವಿ ನೋಡ್ರಿ. ಅದೇನಪ್ಪ ಅಂತಂದ್ರೆ kharadchapathi ನೋಡ್ರಿ ಫ್ರೆಂಡ್ಸ್. ನೀವು ಡೈಲಿ ಡೈಲಿ ಬರೀ chapathi ಅಥವಾ ಪೂರಿ ಇದ್ರೇನಾದ್ರು ಮಾಡ್ಕೊಂಡು ಬೇಜಾರಾಗಿದ್ರೆ ಯಾವಾಗಲೂ ಒಮ್ಮೆ ಈ ತರ kharadchapathi ಟ್ರೈ ಮಾಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗತ್ರಿ ಇದು. ಬರ್ರಿ ಇವಾಗ kharadchapathi ಯಾವ ತರ ಮಾಡೋದು, ಸಾಮಗ್ರಿಗಳು ಏನೇನ್ ಬೇಕಂತ ನೋಡೋಣ. ಈಗ ನೋಡ್ರಿಪ್ಪ, kharadchapathi ಮಾಡ್ಕೊಳಕ್ ನೋಡ್ರಿ ಮೊದ್ಲಿಗೆ ನಾನು 1 ಕಪ್ ಆಗುವಷ್ಟು ಗೋಧಿ ಹಿಟ್ಟು ತಗೊಂಡೆ ನೋಡ್ರಿ. ಇದನ್ನ ಮೊದ್ಲಿಗೆ ಸಾನಿಸ್ಕೊಳ್ಳೋಣ್ರಿ. ಈ ತರ ಪೂರ್ತಿ ಗೋಧಿ ಹಿಟ್ಟು ಸಾನಿಸ್ಕೊಳ್ಳೋಣ್ರಿ. ಈಗ ನೋಡ್ರಿಪ್ಪ, ಗೋಧಿ ಹಿಟ್ಟಂತೂ ಪೂರ್ತಿ ಈ ತರ ಸಾನಿಸ್ಕೊಂಡ್ರಿ. ಈಗ ಮೊದ್ಲಿಗೆ ಇದ್ರೊಳಗೆ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು ಹಾಕೊಳ್ಳೋಣ್ರಿ.
ठहरो एक मिनट
ಇದ್ರ ಜೊತೆಗೆ ನೀವು ನೋಡ್ರಿ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಪೂರ್ತಿ ಇದನ್ನ ಮೊದ್ಲಿಗೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ठहरो।
ಈಗ ಪೂರ್ತಿ ಇದನ್ನ ಈ ತರ ಮಿಕ್ಸ್ ಮಾಡಿ ನೋಡ್ರಿ. ಈಗ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂತ ಹಿಟ್ಟನ್ನ ನಾದ್ಕೊಳ್ಳೋಣ್ರಿ. ಹಿಟ್ಟು ಒಂದ್ ಸ್ವಲ್ಪ ಸಾಫ್ಟ್ ಆಗೋ ತರ ನಾದ್ಕೋಬೇಕು ನೋಡ್ರಿ, ಜಾಸ್ತಿ ಗಟ್ಟಿ ನಾದ್ಕೊಳಕ್ ಹೋಗ್ಬಾರ್ದ್ರಿ. ಈಗ ನೋಡ್ರಿ ನಾವ್ ಹಿಟ್ಟು ನೋಡ್ರಿ ಈ ತರ ಪೂರ್ತಿ ಶರತ್ತಂಗಿ ನಾದ್ಕೊಂಡಿ ನೋಡ್ರಿ. ಈಗ ಇದನ್ನ ಒಂದ್ 15ರಿಂದ 20 ನಿಮಿಷಗಳ ಕಾಲ ನೆನಿಲಿಕ್ಕೆ ಇಡೋಣ್ರಿ. ಈಗ ನೋಡ್ರಿಪ್ಪ, ನಾವು ಹಿಟ್ಟಂತೂ ನೋಡ್ರಿ 20 ನಿಮಿಷಗಳ ಕಾಲ ಚಲೋತ್ನಾಗಿ ನೆನೆಸ್ಕೊಂಡಿರಿ. ಈಗ ಇದ್ರ ಹುಳಿ ರೆಡಿ ಮಾಡ್ಕೊಳ್ಳೋಣ್ರಿ. ನಾವು chapathi ಮಾಡಕ್ಕೆ ಎಷ್ಟು ಹುಳಿ ಬೇಕು ನೋಡ್ರಿ ಅಷ್ಟು ಪ್ರಮಾಣದಲ್ಲಿ ಹುಳಿ ರೆಡಿ ಮಾಡ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿಪ್ಪ, ನಾವು ಹುಳಿ ಈ ತರ ರೆಡಿ ಮಾಡಿ ಇಟ್ಕೊಂಡೇವಿ ನೋಡ್ರಿ. ಈಗ ಈ ತರ ಲಟ್ಟಿಸ್ಕೊಂಡ್ಬಿಡೋಣ್ರಿ. ಲಟ್ಟಿಸ್ಕೊಳಕ್ ನೋಡ್ರಿ ಮೊದ್ಲಿಗೆ ಈ ತರ ಒಣ ಹಿಟ್ಟು ಹಾಕೊಳ್ಳೋಣ್ರಿ. ಒಣ ಹಿಟ್ಟು ಹಾಕೊಂಡ್ ನೋಡ್ರಿ ಒಂದ್ ಸ್ವಲ್ಪ ರೌಂಡ್ ಆಗಿ ಲಟ್ಟಿಸ್ಕೊಳ್ಳೋಣ್ರಿ. ಈಗ ಮೊದ್ಲಿಗೆ ನೋಡ್ರಿ ಈ ತರ ಇಷ್ಟು ಪ್ರಮಾಣದಲ್ಲಿ ಲಟ್ಟಿಸ್ಕೊಂಡು ಇದ್ರ ಮೇಲ್ಗಡೆ ಎಣ್ಣೆ ಹಚ್ಕೊಳ್ಳೋಣ್ರಿ. ಫುಲ್ ಸುತ್ತಲೇ ನೋಡ್ರಿ ಈ ತರ ಎಣ್ಣೆ ಹಚ್ಕೊಳ್ಳೋಣ್ರಿ. ಈಗ ಇದ್ರ ಮೇಲ್ಗಡೆ ಒಣ ಖಾರ ನೋಡ್ರಿ ಈ ತರ ಉದುರ್ಸ್ಕೊಳ್ಳೋಣ್ರಿ. ಫುಲ್ ರೌಂಡ್ ಆಗಿ ಉದುರ್ಸ್ಕೋಬೇಕು ನೋಡ್ರಿ ಇದನ್ನ. ಒಂದ್ ಚಿಟಿಕೆ ಅಷ್ಟು ಧನಿಯಾ ಪುಡಿ ಉದುರ್ಸ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ನೋಡ್ರಿ ಸಣ್ಣಗೆ ಕಟ್ ಮಾಡ್ರೋ ಕೊತ್ತಂಬರಿ ನೋಡ್ರಿ ಪೂರ್ತಿ ಸಣ್ಣಗೆ ಕಟ್ ಮಾಡಿ ಈ ತರ ಉದುರ್ಸ್ಕೊಳ್ಳೋಣ್ರಿ. ಉದುರ್ಸ್ಕೊಂಡು ನೋಡ್ರಿ ಈಗ ಇದನ್ನ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಳೋಣ್ರಿ. ಈಗ ಇದನ್ನ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಳೋಣ್ರಿ. ಫೋಲ್ಡ್ ಮಾಡ್ಕೊಂಡು ನೋಡ್ರಿ ಈಗ ಒಣ ಹಿಟ್ಟು ಹಚ್ಕೊಂಡು ಇದನ್ನ ಪೂರ್ತಿ ಲಟ್ಟಿಸ್ಕೊಳ್ಳೋಣ್ರಿ. ಈಗ ನೋಡ್ರಿಪ್ಪ, ನಾವ್ ಇದನ್ನ ಈ ತರ ಪೂರ್ತಿ ಚಲೋತ್ನಾಗಿ ಲಟ್ಟಿಸ್ಕೊಂಡಿ ನೋಡ್ರಿ. ಇದ ರೌಂಡ್ ಆಗಿ ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೊಂಡ್ವಿ. ಈಗ chapathi ಬೇಯಿಸ್ಕೊಳಕ್ ನೋಡ್ರಿ ಒಂದ್ ತವಿ ಬಿಸಿ ಮಾಡಕ್ಕಿಟ್ಟ ಅದ್ರೊಳಗೆ ಎಣ್ಣೆ ಹಾಕೊಳ್ಳೋಣ್ರಿ. ಮೊದ್ಲಿಗೆ ಈ ತರ ಎಣ್ಣೆ ಹಾಕೊಂಡ್ ನೋಡ್ರಿ. ಈಗ chapathi ಹಾಕೊಳ್ಳೋಣ್ರಿ. ನಾವು ಲಟ್ಟಿಸ್ಕೊಂಡು ಇಟ್ಕೊಂಡ್ರಿ chapathi ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಹೈ ಫ್ಲೇಮ್ ಒಳಗ ಒಂದ್ ಸೈಡ್ ಒಂದ್ ಸ್ವಲ್ಪ ಬೇಯಿಸ್ಕೊಳ್ಳೋಣ್ರಿ. ಮೇಲ್ಗಡೆನೂ ಈ ತರ ಒಂದ್ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಒಂದ್ ಸೈಡ್ ಒಂದ್ ಸ್ವಲ್ಪ ಕೆಂಪಾಗೋ ತರ ಬೇಯಿಸ್ಕೊಳ್ಳೋಣ್ರಿ ಹೈ ಫ್ಲೇಮ್ ಒಳಗನ. ಈಗ ನೋಡ್ರಿಪ್ಪ, ಇದನ್ನ ಈ ರೀತಿಯಾಗಿ ಹೊಳಿಸಿ ಹಾಕೊಳ್ಳೋಣ್ರಿ. ಈಗ ಮತ್ತೆ ಮೇಲ್ಗಡೆ ನೋಡ್ರಿ ಒಂದ್ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಇದು ನೋಡ್ರಿ ಎಷ್ಟ್ ಮಸ್ತಾಗಿ ಉಬ್ಬಿ ಬರತೈತಿ ನೋಡ್ರಿ ಫ್ರೆಂಡ್ಸ್. ನಮ್ chapathi ಭಾಳ ಟೇಸ್ಟ್ ಆಗ್ತಾವ್ರಿ ಇವು.
ಇದು ಮತ್ತೆ ಇದನ್ನ ಈ ರೀತಿಯಾಗಿ ಹೊಳಿಸಿ ಹಾಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಂತ ಬೇಯಿಸ್ಕೋಬೇಕು ನೋಡ್ರಿ, ಅಂದ್ರೆ ಟೇಸ್ಟ್ ಆಗ್ತಾವ್ರಿ chapathi. ಈಗ ನೋಡ್ರಿಪ್ಪ, ನಾವ್ ಈ chapathi ಎರಡು ಸೈಡು ಒಂದ್ ಸ್ವಲ್ಪ ಚಲೋ ಕಲರ್ ಬರೋ ಥರ ಬೇಯಿಸ್ಕೊಂಡಿವಿ ನೋಡ್ರಿ. ಈಗ ಇದನ್ನ ಒಂದ್ ಪ್ಲೇಟ್ ಒಳಗೆ ತಕೊಂಡ್ಬಿಡೋಣ್ರಿ. ಈಗ ಉಳ್ದಿರೋ chapathi ಕೂಡ ನೋಡ್ರಿ ಇದೇ ಥರ ಬೇಯಿಸ್ಕೊಳ್ಳೋಣ್ರಿ. ಈಗ ಇಲ್ಲಿ ನೋಡ್ರಿಪ್ಪ, ನಮ್ ಖಾರದ chapathi ನೋಡ್ರಿ ಫ್ರೆಂಡ್ಸ್, ಎಷ್ಟ್ ಮಸ್ತಾಗಿ ರೆಡಿ ಆಗ್ಯಾವ ನೋಡ್ರಿ. The colour ನೋಡ್ರಿ ಎಷ್ಟ್ ಮಸ್ತಾಗಿ ಬಂದೈತಿ, ಹಾಗೇನೆ ಟೇಸ್ಟು ಅಷ್ಟೇ ಚಲೋ ಆಗೈತಿ ನೋಡ್ರಿ ಫ್ರೆಂಡ್ಸ್. ಇದ್ರ ಜೊತೆ ಪಲ್ಯ ಗಿಲ್ಯ ಏನು ಬೇಡ ನೋಡ್ರಿ, ಇದಕ್ಕೆ ಸೂಪರ್ ಕಾಂಬಿನೇಷನ್ ಅಂತಂದ್ರೆ ಮೊಸರು ನೋಡ್ರಿ. ಈಗ ನೋಡ್ರಿಪ್ಪ, ನಾನು ಖಾರದ chapathi ಈ ಥರ ಮುರಿದು ಕೂಡ ತೋರಿಸ್ತೇನೆ ನೋಡ್ರಿ ಫ್ರೆಂಡ್ಸ್. ಅದು ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆಗೈತಿ ನೋಡ್ರಿ. ಒಳಗಡೆ ನೋಡ್ರಿ ಈ ಥರ ಲೇಯರ್ ಲೇಯರ್ ಆಗಿ ಬಂದೈತಿ ನೋಡ್ರಿ. ಇದು ಖಾರ ಎಲ್ಲ ಹಾಕಿರೋದ್ರಿಂದ ಒಳಗಡೆ ಭಾಳ ಅಂದ್ರೆ ಭಾಳ ಮಸ್ತಾಗಿ ಹಾಕ್ಯಾವ ನೋಡ್ರಿ ಇವು. ಈಗ ನಾಷ್ಟಕ್ಕೆ ನೋಡ್ರಿ ಫ್ರೆಂಡ್ಸ್, chapathi ಆಗ್ಲಿ ಅಥವಾ ಪೂರಿ ಮಾಡಿ ಬೇಜಾರಾಗಿದ್ರೆ ಯಾವಾಗಾರು ಒಮ್ಮೆ ಈ ಥರ ಖಾರದ chapathi ಮೊಸರು ತಿಂದು ನೋಡ್ರಿ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗತ್ರಿ.
ಇದು ತಗೋಬೇಕ್ರೆ ತಗೊಂಡು ಮತ್ತೆ ಕುಂತ ಬಾ ಕುಂತ.
ನೀವು ಕೂಡ ಮನೆಯೊಳಗೆ ನೋಡ್ರಿ ನಾವು ಮಾಡಿದ ಥರ ಖಾರದ chapathi ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ಹೇಳೋದನ್ನ ಮರಿಬೇಡ್ರಿ. ಇವತ್ತು ನಾವು ಮಾಡಿದ kharadchapathi ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತೀರಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.